ಹಂಗಾದ್ರೆ ಜಾತ್ರೆ ಎಲ್ಲ ಚಲೋ ಆತಾ?
ಜಾತ್ರೆ ಎಲ್ಲ ಚಲೋ ಆತ್ರಿ. ತೇರ್ ಚಲೋ ಆಗೈತಿ. ಇವತ್ತಿನ ಇದು ಚಲೋ ಆಗೈತಿ.
ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡತ್ರಿ?
9 ವರ್ಷ ಆಯ್ತ್ರಿ.
9 ವರ್ಷ ಆತ ಇಲ್ಲಿ.
ಯಾರು ಏನ್ ಅನ್ಕೊಂತಾರ ಅದು ಒಂದ್ ವರ್ಷ 2 ವರ್ಷದಲ್ಲಿ ಆ ದೇವ ಅವರ ಹರಕೆಗಳು ಈಡೇರ್ತಾವು. ಕಡಬಿನ ಕಾಳಗ ಪ್ಲಸ್ ಮತ್ತ ಮಹಿಳೆಯರಿಂದ ತೇರೆಳಿದು ವಿಶೇಷತೆ.
ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರೆ ನಮ್ಮ ಏರಿಯಾಕ್ ಬಂದೇವಿ. ಅದು ಬಿಡ್ನಾಳದ ಒಂದು ಮಾರುತಿಯ ದೇವರ ಒಂದು ದೇವಸ್ಥಾನದ ಜಾತ್ರೆಯನ್ನ ಮಾಡ್ಲಿಕ್ಕೆ ಬಂದಿದೀವಿ. ಪ್ರತಿ ವರ್ಷ ಕೂಡ ಹನುಮ ಜಯಂತಿಯ ನಿಮಿತ್ತ ಜಾತ್ರಾ ಮಹೋತ್ಸವ ಮಾಡ್ತಾರ, ಮಸ್ತ್ ಆಗಿರುವಂತ ಆಚರಣೆ ಮಾಡ್ತಾರ. ಆ ಒಂದು ಕಾರಣದಿಂದ ಇಲ್ಲಿ ವಿಡಿಯೋ ಮಾಡ್ತಾ ಇರೋದು. ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ ಎಲ್ಲಾ ಮಹಿಳೆಯರು ಸೇರ್ಬಿಟ್ಟು ಯಾವ ತರ ತೇರನ್ನ ಎಳಿತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಇದು ಹುಬ್ಬಳ್ಳಿಯ ಬಿಡ್ನಾಳ್ ಎಂಬ ಏರಿಯಾದಲ್ಲಿ ಬರುವಂತ ಒಂದು ಹನುಮಪ್ಪನ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಮಾರುತಿಯ ದೇವಸ್ಥಾನ, ಹನುಮಂತನ ದೇವಸ್ಥಾನ. ನಿಮ್ಗೆ ಕಾಣ್ತಾ ಇರೋದು ತೇರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ಒಳಗಡೆ ಹೋಗೋಣ, ಯಾವ ರೀತಿಯಾದಂತ ವಾತಾವರಣ ಇದೆ ಅಂತ ನೋಡೋಣ. ನಮ್ ಜೊತೆಗಿದಾರ ಸಂಜು ಇದಾನ, ಶಿವು ಇದಾನ, ಅದೇ ರೀತಿ ನಮ್ಮ ಅನಿಲ್ ಇದಾರ, ರಾಮವಾರದರ. ನೋಡೋಣ ಬರ್ರಿ ಹೆಂಗೈತಿ ಹೆಂಗಿಲ್ಲ ಅಂತ. ಸ್ನೇಹಿತರೆ, ಇಲ್ಲಿ ಹವನ ಕೂಡ ಮಾಡಿದ್ದಾರೆ, ಹೋಮ ಹವನ, ಅದೇ ರೀತಿಯಾದಂತ ಎಲ್ಲಾ ಪೂಜಾ ಪರಿಕರಗಳನ್ನು ಕೂಡ ಮಾಡಿದ್ದಾರೆ. ಎಲ್ಲಾ ರೀತಿಯ ಮಹಿಳೆಯರು ಕೂಡ ಬಂದು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಇಲ್ಲಿ ಕಾಣ್ತಾ ಇದೆ ಅಂತ ಬಹಳ ಖುಷಿ ಆಗುತ್ತಪ್ಪ. ಈ ತರ ಎಲ್ಲ ವಾತಾವರಣ, ಈ ತರ ಒಂದು ಎಂಜಾಯ್ಮೆಂಟ್ ಬೇಕು ಲೈಫ್ನಾಗ. ಯಾಕಪ್ಪ ಅಂತಂದ್ರೆ ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಆ ಒಂದು ಕಾರಣದಿಂದ ಸ್ನೇಹಿತರು ಇಲ್ಲಿ ನೋಡ್ತಾ ಇದ್ರಿ, ತೊಟ್ಟಿಲನ್ನ ಕಟ್ಟಿದಾರ. ಆ ತೊಟ್ಟಿಲನ್ನ ಕಟ್ಬಿಟ್ಟು ಏನೋ ಒಂದು ಆಚರಣೆ ಮಾಡ್ತಾರ. ಅದು ಒಂಥರ ಸುಂದರವಾದ ಒಂದು ಆಚರಣೆ ಅಂತ ಹೇಳ್ಬೋದು. ಇಲ್ಲಿ ಏನೋ ಮಾತಾಡ್ತಾ ಇದ್ದಾರ ಸ್ನೇಹಿತರ. ಇವಾಗ ನಿಮ್ಗೆ ದರ್ಶನ ಮಾಡಿಸ್ತೀನಿ. ಸ್ನೇಹಿತರೆ, ನಿಮ್ಗೆ ಕಾಣ್ತಾ ಇದ್ದು ಹುಬ್ಬಳ್ಳಿಯ ಒಂದು ಬಿಡ್ನಾಳ್ ಏರಿಯಾದಲ್ಲಿ ಬರುವಂತ ಒಂದು ಹನುಮಪ್ಪನ ಒಂದು ಮೂರ್ತಿಯನ್ನ ನೋಡ್ತಾ ಇದ್ರಿ. ಎಷ್ಟು ಚೆನ್ನಾಗಿ ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಅಂತ ಎಲ್ಲರೂ ಕೂಡ ದರ್ಶನವನ್ನ ಪಡೆದುಕೊಳ್ಳ್ರಿ. ಅದೇ ರೀತಿ ಇದು ಬಿಡ್ನಾಳದಲ್ಲಿ ಪಾದಗಟ್ಟಿಯ ಸಮೀಪ ಬರುವಂತ ಒಂದು ದೇವಸ್ಥಾನ. ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಒಂದು ಲಿಂಗುವಿನ, ಅದೇ ರೀತಿ ನಾಗಪ್ಪನ ಒಂದು ಮೂರ್ತಿಯನ್ನ ನೋಡ್ತಾ ಇದ್ರಿ. ಬಸವಣ್ಣನು ಕೂಡ ಅಲ್ಲಿ ಇದ್ದಾನೆ. ಇವಾಗ ಮುಂದುಗಡೆ ಹೋಗೋಣ, ಯಾವ ರೀತಿಯಾದಂತ ವಾತಾವರಣ ಇದೆ, ಯಾವ ರೀತಿಯಾದಂತ ದೇವಸ್ಥಾನದ ಜಾತ್ರೆ ನಡೀತಾ ಇದೆ, ಏನೇನ್ ಯಾರ್ಯಾರು ಏನೇನ್ ಮಾತಾಡ್ತಾರೆ ಅಂತ ಕೇಳೋಣ. ಇಲ್ಲಿ ಕೂಡ ಒಂದು ಮೂರ್ತಿ ಕಾಣ್ತಾ ಇದೆ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ಳ್ರಿ. ನೋಡ್ರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿರುವಂತ ವಾತಾವರಣ ನಿಮ್ಗೆ ಕಾಣ್ತಾ ಇದೆ.
ಹಂಗಾದ್ರೆ ಜಾತ್ರೆ ಎಲ್ಲ ಚಲೋ ಆತಾ?
ಜಾತ್ರೆ ಎಲ್ಲ ಚಲೋ ಆತ್ರಿ. ತೇರ್ ಚಲೋ ಆಗೈತಿ.
ಇವತ್ತಿನ ಇದು ಚಲೋ ಆಗೈತಿ.
ಚಲೋ ಆಗೈತೆ. ಆಯ್ತು ಆಯ್ತು. ನಿಮ್ಮ ಹೆಸರು?
ಶೈಲಜಾ ಭದ್ರಾಪುರ.
ಇದ್ರ ವಿಶೇಷತೆ ಏನ್ ಹೇಳ್ತೀರಿ? ಹೇಳ್ರಿ ಹೇಳ್ರಿ.
ಕುಂಚಿಗೆ ಸವಾಲುಗಳ ವಿಶೇಷತೆ ಅಂದ್ರೇನು? ಈಗ ತಮ್ಮ ಮನಸ್ಸಿನಲ್ಲಿ ಏನು ಭಕ್ತರು ಅನ್ಕೊಂಡಿರ್ತಾರ, ತಮಗ ಆಸೆಗಳೇನ್ ಇರ್ತಾವಲ್ಲ, ಆ ಆಸೆಗಳು ನಮ್ಮ ಬಿಡ್ನಾ ಗ್ರಾಮದ ಹನುಮಂತೇಶ್ವರ 3 ವರ್ಷದೊಳಗ ಎಲ್ಲಾ ಭಕ್ತರು ಈಡೇರಿಸಿದಾನೆ.
ಓಕೆ ಓಕೆ ಓಕೆ
ಮಕ್ಳಿಲ್ದವ್ರಿಗೆ, ಆಮೇಲೆ ಅವ್ರ ಮನಿ ಏನ್ ತಮ್ಮ ಆಸೆಗಳನ್ನ ಏನ್ ಬೇಡ್ಕೊಂಡ್ ಬಂದಿರ್ತಾರ ಇಲ್ಲಿ ಹನುಮಂತ ದೇವ್ರ ಹತ್ರ, ನಮಗ್ ಇಂತದನ್ನ ನೆರವೇರಿಸ್ಕೊಡಪ್ಪ ಹನುಮಪ್ಪ ಅಂತ ಹೇಳಿ ಅಂತ ಎಲ್ಲಾ ಆಸೆಗಳನ್ನ ಇಲ್ಲಿ ಹನುಮಂತ ದೇವರು ಈಡೇರಿಸಿ ಕೊಟ್ಟಿದ್ದಾನೆ ಈಗ ಆಲ್ರೆಡಿ ಎಲ್ಲಾ ಭಕ್ತರಿಗೂ.
ಹಾ ಹಾ ಓಕೆ ಓಕೆ ಹಾ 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 ಹಾ
ಅದ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕೆಲವು ಗಂಡು ಮಕ್ಳು ಕೇಳ್ತಾರ, ಕೆಲವೊಬ್ರು ಹೆಣ್ಣು ಮಕ್ಳು ಕೇಳ್ತಾರ, ಕೆಲವೊಬ್ರು ಮನಿ ಕೇಳ್ತಾರ, ಅವನ್ನೆಲ್ಲಾನು ನೆರವೇರಿಸ್ಬೇಕನ್ನೋದಕ್ಕೆ ಈ ಒಂದು ವಿಶೇಷತೆಯಿಂದ ಈ ಸವಾಲುಗಳನ್ನ ಮಾಡ್ತಾ ಇದೀವಿ.
ಹಾ ಓಕೆ, ಸ್ಟಾರ್ಟ್ ಮಾಡ್ತೀರಾ?
ಹನುಮಂತ ದೇವರ ಕುಂತಿಗೆ ಇರ್ಬೋದು, ಚಳ್ಳೆ ಇರ್ಬೋದು, ಆಮೇಲೆ ಗುಣಗಡಿಗೆ ಇರ್ಬೋದು. ದೇವಸ್ಥಾನಕ್ಕೆ ಬಂದಂತ ಏನೋ ವಿಶೇಷ ದೇವರ ಸಾಮಾನ, ಹನುಮಂತ ದೇವರ ಸಾಮಾನುಗಳನ್ನ ಸವಾಲು ಮಾಡಿ ಅದನ್ನ ಒಂದ ಹನುಮಂತ ದೇವರ ವಿಶೇಷತೆ.
ಸ್ಟಾರ್ಟ್ ಮಾಡ್ಬಿಡ್ರಿ. ನಮಸ್ಕಾರ ಅವ್ರೆ, ನಿಮ್ಮ ಹೆಸರು?
ಹಾ ಹೇಳ್ರಿ. ಅಶೋಕ್ ಪೂಜಾರ್ರಿ.
ಹೆಂಗ ಅನ್ಸಾತಿ ಜಾತ್ರೆ ಎಲ್ಲ, ಹಬ್ಬ ಎಲ್ಲ?
ಜಾತ್ರೆ ಎಲ್ಲ ಚಲೋ ಆತ್ರಿ. ವರ್ಷಕ್ಕಿಂತ ಈ ವರ್ಷ ಬಾಳ ಚಂದ ಆತ್ರಿ.
ಜಾತ್ರೆ ಆತ.
ಹಾ, ಎಲ್ಲಾರ್ಗಿ ಸಂಪತ್ತು ಹತ್ತು.
ಮತ್ತೇನ್ ಹೇಳಕ್ ಇಷ್ಟ ಪಡ್ತೀರಿ?
ಓರಿ.
ಮತ್ತೇನ್ ಹೇಳಕ್ ಇಷ್ಟ ಪಡ್ತೀರಿ?
ಮತ್ತೇನ್ರಿ, ಎಲ್ಲಾ ಸಂತೋಷದಿಂದ ಆಗೋದ್ರಿಂದ ಮತ್ತೇನ್ ಹೇಳುದ್ರಿ, 16ನೇ ತಾರೀಕಿನಿಂದ 22ನೇ ತಾರೀಕಿನ ಮಟ್ಟ ಪ್ರವಚನ ಇಟ್ಕೊಂಡು ಈ ದಿವಸ 23ನೇ ತಾರೀಕಿಗೆ ಜಾತ್ರೆ ತೇರು ಎಳ್ದೈತ್ರಿ. ಹನುಮಪ್ಪನ ತೇರು. ನಾಳೆ ಕಡಿಮಿನ ಕಾಳಗ ಹೆಣ್ಣು ಮಕ್ಕಳಿಂದನ ವಿಶೇಷವಾಗಿ ಹೆಣ್ಮಕ್ಳ ತೇರು ಎಳಿತಾರೆ.
ಓಕೆ ಓಕೆ.
ನಮಸ್ತೆ.
ಅಣ್ಣ, ನಿಮ್ಮ ಹೆಸರು?
ಶ್ರೀಧರ್ ಹೂಗಾರ್. ಶ್ರೀಧರ್ ಹೂಗಾರ್.
ಅಣ್ಣ, ಏನ್ ಹೇಳಕ್ ಇಷ್ಟ ಪಡ್ತೀರಿ? ಹಬ್ಬ ಎಲ್ಲ ಹೆಂಗಾತ, ಜಾತ್ರೆ ಎಲ್ಲ ಹೆಂಗಾತ?
ಜಾತ್ರೆ ಎಲ್ಲ ತುಂಬಾ ಚೆನ್ನಾಗೈತೆ. ನಾವು ಬಿಡ್ನಾಳ್ ಗ್ರಾಮದ ಜನ ಏನೈತಿಲ್ಲ, ಪ್ರತಿ ವರ್ಷ ಅಂತ ಈ ವರ್ಷನು 7 ದಿನದ ಒಂದು ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ, ಅದೇ ರೀತಿಯಾಗಿ ಇವತ್ತ ನಿನ್ನೆ ಒಂದು ಕಾರ್ಯಕ್ರಮ ಐತಲ್ಲ, ಪ್ರವಚನಕ್ಕ ಮಂಗಳಕರವಂತ ಮಂಗಳವನ್ನ ಹಾಡಿ ಇವತ್ತ ವೀರಾಂಜನೇಯ ಸ್ವಾಮಿಯ ಮಹಾರಥೋತ್ಸವನ್ನ ಜರುಗಿದೆ. ನಾಳೆ ಬೆಳಗ್ಗೆ ವಿಶೇಷವಾಗಿ ಎಲ್ಲೋ ನಡೆದಿರ್ಲಿಕ್ಕಿಲ್ಲ ಇದೆ ಈ ಒಂದು ಸಂಪ್ರದಾಯ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಹೆಣ್ಣು ಮಕ್ಕಳು ತೇರನ್ನ ಎಳೆದು ಗಡಿ ಮುಟ್ಟಿ ಮತ್ತೆ ಹೊಳ್ಳಿ ದೇವಸ್ಥಾನದವರೆಗೂ ಬಂದೆ ಆ ತೇರನ್ನ ನಿಲ್ಲಿಸ್ತಾರೆ. ನಾಳೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಪ್ರತಿಯೊಂದು ಒಂದು ನೀಡೋದ್ರಿಂದ ಹಿಡಿದಾಗ್ಲಿ, ಒಂದು ಬಾಂಡೆ ಸಾಮಾನು ತೆಗೆದಿಂದ ಹಾಕೋದಾಗ್ಲಿ, ಹೆಣ್ಣು ಮಕ್ಕಳ ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ನಿರ್ವಹಿಸ್ತಾರೆ ಕೆಲಸನ. ನಾಳೆ ಕಡುಬಿನ ಕಾಳಗ, ಅದರಲ್ಲಿ ಮುಖ್ಯವಾಗಿ ಕಡುಬಿನ ಕಾಳಗ ಪ್ರತಿ ಮನೆಯಿಂದ ಇಂತಿಷ್ಟು ಕಡಬು ಅಂತೇಳಿ ನಮ್ಮ ಗ್ರಾಮದ ಜನರೆಲ್ಲ ಒಟ್ಟಿಗೆ ಕೂಡಿ ಇಷ್ಟು ಕಡುಬು ಅಂತ ಒಂದು ನಿರ್ದಿಷ್ಟವಾದಂತ ಕಡುಬುಗಳನ್ನ ತಂದ ದೇವಸ್ಥಾನಕ್ಕೆ ಕೊಟ್ಟೆ ನಾಳೆ ಕಡುಬಿನ ಕಾಳಗದ ಮುಖಾಂತರ ಈ ದಿವ್ಯ ರಥೋತ್ಸವಕ್ಕೆ ತೆರೆ ಬೀಳ್ತದೆ.
ಅಲ್ಲ ಅಣ್ಣಾರ, ಒಬ್ಬೊಬ್ಬರಿಗೆ ಕೆಲವ್ರಿಗೆ ಗೊತ್ತಿರಂಗಿಲ್ಲ, ಬ್ಯಾರೆ ನಮ್ಮ ಸುತ್ತಮುತ್ತಲ ಬಿಡ್ನಾಳದಾಗ ಹಿಂಗ ಎಲ್ಲ ಹಬ್ಬ ಜಾತ್ರೆ ನಡೀತೈತೆ ಅಂತೇಳಿ ಅವ್ರಿಗೆಲ್ಲ ನೆಕ್ಸ್ಟ್ ಟೈಮ್ ಬರಾಕ್ ಕೇಳ್ತಿರೋ ಹೆಂಗ?
ಹೇಳ್ತೀವಲ್ಲ, ಸುತ್ತಮುತ್ತಲು ನಿಮ್ಮ ಮುಖಾಂತರ ನಾವೇ ಹೇಳ್ತೀವಿ, ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದವಾಗಿ ಮಾಡೋಣ. ಸುತ್ತಮುತ್ತಲ ಗ್ರಾಮಗಳಾಗ್ಲಿ, ಓಣಿಗಳಲ್ಲಾಗ್ಲಿ, ಪ್ರದೇಶಗಳಲ್ಲಾಗ್ಲಿ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದಾಗ್ಲಿ ಮುಂದಿನ ಸಾರಿ ಬೇಕಾದ್ರೆ ಕಡಿಮಿನ ಕಾಳಗ ನೋಡ್ಲಿಕ್ಕೆ, ವಿಶೇಷವಾಗಿ ಮಹಿಳೆಯರಿಂದ ರಥೋತ್ಸವ ನೋಡ್ಲಿಕ್ಕಾದ್ರೂ ಹೊರಗಡೆಯಿಂದ ಜನ ಬರ್ಲಿ ಅಂತ ನಾನು ಅಪೇಕ್ಷೆ ಪಡ್ತೀನಿ.
ಓಕೆ, ಒಳ್ಳೇದಾಗ್ಲಿ.
ನಮಸ್ಕಾರ ರೀ. ಎಲ್ಲರ ಸಹಕಾರದಿಂದ ಈ ಹಬ್ಬ ಇಷ್ಟ ಯಶಸ್ಸಾಗ ಕಾರಣ ಅಂದ್ರೆ ಪ್ರತಿಯೊಬ್ಬರದು ಸಹಕಾರ ಐತಿ ಇದ್ರಾಗ. ಎಲ್ಲರಿಗೂ ಹನುಮಂತ ಒಳ್ಳೆ ಆರೋಗ್ಯ ಆಯುಷ್ಯನ್ನು ಕೊಡ್ಲಿ, ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ. ಮುಂದಿನ ವರ್ಷ ನಿಮ್ಮೆಲ್ಲಾರ ಸಹಕಾರದಿಂದ ಇದಕ್ಕಿಂತ ಚೆನ್ನಾಗಿ ಹಬ್ಬವನ್ನು ಆಚರಿಸೋಣ. ಜೈ ಶ್ರೀರಾಮ್.
ನಾಳೆ ಏನೇನು ವಿಶೇಷತೆ ಏನ್ ಹೇಳಿದ್ರಿ?
ನಾಳೆ ವಿಶೇಷ ಅಂತಂದ್ರೆ ನಾಳೆ ಹೆಣ್ಣು ಮಕ್ಕಳ ಮಹಿಳೆಯರಿಂದ ತೇರು ಎಳೆಯುವ ಕಾರ್ಯಕ್ರಮ ಐತಿ. ಬೆಳಗ್ಗೆ 10:30ರಿಂದ ಕಡಬಿನ ಕಾಳಗ ಪ್ಲಸ್ ಮತ್ತ ಮಹಿಳೆಯರಿಂದ ತೇರು ಎಳೆಯುದು ವಿಶೇಷತೆ. ಇದು ಯಾವಾಗ ಅಜ್ಜಾರ್ ಹೇಳತ್ತಿದ್ರು ಆಗಲೇ 12ನೇ ಶತಮಾನದಾಗ ಬಸವಾದಿ ತತ್ವದವ್ರು ಸ್ಟಾರ್ಟ್ ಮಾಡಿದ್ರಂತ. ಬಟ್ ಈಗ ಸುತ್ತಮುತ್ತ ನಾವ್ ಎಲ್ಲಿ ಕೇಳಿಲ್ಲ ಮಹಿಳೆಯರಿಂದ ತೇರು ಎಳೆದು. ಬಟ್ ನಮ್ಮ ಬಿಡ್ನಾದಾಗ ವಿಶೇಷ ಅದ ಮಹಿಳೆಯರಿಂದ ಅದ ವಿಶೇಷತೆ, ಮಹಿಳೆಯರಿಂದ ತೇರೇಳಿ ಕಾರ್ಯಕ್ರಮ ನಾಳೆ 10:30ಗೆ ಐತಿ.
ವಿಶೇಷತೆ. ಮತ್ತೇನೇನ್ ಕಾರ್ಯಕ್ರಮ ಅದು ಇಲ್ಲಿ?
ಇಲ್ಲೇ ಪ್ರವಚನ ಆತ್ರಿ, 7 ದಿನ ಪ್ರವಚನ ಇತ್ತ. 7 ದಿನ ಪ್ರವಚನ ಆದ್ಮೇಲೆ ಇವತ್ತಿನಿಂದ ತೇರ್ ಸ್ಟಾರ್ಟ್ ಆಗೈತಿ. ಇವತ್ತೊಂದಿನ ತೇರು, ನಾಳೆ ಒಂದಿನ ತೇರು, ಟೋಟಲ್ ಒಟ್ಟ ಇದು 7 ದಿನ ಪ್ರವಚನ, 2 ದಿನ ಜಾತ್ರೆ. ಇವತ್ತ ನಾಳೆ ತೇರ್ ಹೇಳಿದೆ.
ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಧನ್ಯವಾದ.
ಧನ್ಯವಾದಗಳು. ಜೈ ಜೈ ಶ್ರೀರಾಮ್.
ಶ್ರೀ ರಾಮಚಂದ್ರ ಮಹಾರಾಜ್ ಕೆ. ಶ್ರೀ ರಾಮಚಂದ್ರ ಮಹಾರಾಜ್. ನಮಸ್ಕಾರ ಸ್ವಾಮಿಯರೇ, ನಿಮ್ಮ ಹೆಸರು?
ನಮಸ್ಕಾರ ರೀ. ಬಸವ ಹಿರೇಮಠಕ್ಕೆ ಬಂದ್ರಿ.
ಬಸಯ್ಯ ಹಿರೇಮಠ ಅವ್ರೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡತ್ತೀರಿ?
9 ವರ್ಷ ಆಯ್ತು ರೀ.
9 ವರ್ಷ ಅಂತ. ಇಲ್ಲಿ ಜಾತ್ರಾ ವಿಶೇಷತೆ ಅಂತ ಸ್ವಲ್ಪ ಹೇಳ್ಬೋದಾ ಏನಾದ್ರು? ಜಾತ್ರಾ ವಿಶೇಷತೆ.
ಜಾತ್ರಾ ವಿಶೇಷತೆ ಅಂದ್ರೆ ಈ ಸಲ ಪ್ರತಿ ಸಲದಂತೆ ಈ ಸಲ ಪ್ರವಚನ ಕಾರ್ಯಕ್ರಮ ಐತ್ರಿ. ಟೋಟಲ್ 9 ಜನ ಜಾತ್ರೆ, 9 ದಿನ ಟೋಟಲ್ ಜಾತ್ರೆ ಆಯ್ತು. ಅದ್ರಾಗ 7 ದಿನ ಪ್ರವಚನ. ಅಂದ್ರೆ 16ನೇ ತಾರೀಕಿಂದ ಹಿಡಿದು 24ನೇ ತಾರೀಕಿನವರೆಗೂ ಈ ದಿನ ಹನುಮ ಜಯಂತಿ ಇರೋದ್ರಿಂದ ಟೋಟಲ್ ಕಾರ್ಯಕ್ರಮ ವಿಶೇಷವಾಗಿ ಆಂಜನೇಯಗೆ ಪವಮಾನ ಹೋಮ ಹಾಗೂ ನವಗ್ರಹ ಆರಾಧನೆ ಇತ್ಯಾದಿ ಪೂಜೆಗಳನ್ನು ಮಾಡಿದ್ವಿ ಇವತ್ತ. ಮತ್ತು ವಿಶೇಷವಾಗಿ ಅಲಂಕಾರ, ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ಐತ್ರಿ. ಇವತ್ತು ರಥೋತ್ಸವ ಮುಗೀತು. ನಾಳೆ ವಿಶೇಷವಾಗಿ ಮಹಿಳೆಯರಿಂದ ರಥೋತ್ಸವ ಚಾಲನೆ ಆಗುವುದು. ವಿಶೇಷವಾಗಿ ಕಡಿಮೆ ಕಾಳಗ ಇರೋದ್ರಿಂದ ರಥೋತ್ಸವ ಚಾಲನೆ ಆಗುವುದು. ಪ್ರವಚನ ಕಾರ್ಯಕ್ರಮ 16ನೇ ತಾರೀಕಿಂದ 24ನೇ ತಾರೀಕಿನವರೆಗೂ ಇತ್ರಿ. ಅದಕ್ಕೋಸ್ಕರ ಇಷ್ಟ.
ಪ್ರಸಾದ ವ್ಯವಸ್ಥೆ ಯಾವ್ಯಾವ ತರ ಐತ್ರಿ?
ವೆರೈಟಿ ವೆರೈಟಿ ಎಕ್ಸಾಂಪಲ್ ಡೈಲಿ ಡೈಲಿ ಇತ್ತು.
ಅಂದ್ರೆ ಡೈಲಿ ಇತ್ತ ಅದ್ ಹೆಂಗ? ಎಷ್ಟು 8 ದಿವಸ 9 ದಿವಸ ಮಾಡಿದ್ರೆ ಹೆಂಗ?
3000 ಜನ ಮಂದಿ 3,000.
ಡೈಲಿ ಇತ್ತು ಪ್ರವಚನ?
ಡೈಲಿ ಡೈಲಿ ನೈಟ್ ಐತ್ರಿ. 3ರಿಂದ 3,500 ಮಟ ಐತ್ರಿ.
3,500 ಜನ ಪ್ರಸಾದ ತಗೊಂಡಿದ್ದಾರೆ. ಓಕೆ ಸರ್, ನಿಮ್ಗೆ ಒಳ್ಳೇದಾಗ್ಲಿ. ಆ ದೇವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ನಿಮ್ಮ ಮೇಲೆ. ಧನ್ಯವಾದ. ನಮಸ್ತೆ ಅಣ್ಣಾಜಿ.
ನಮಸ್ತೆ.
ನಿಮ್ಮ ಹೆಸರು, ನಿಮ್ಮ ಪೂರ್ತಿ ಹೆಸರು?
ರಘು ಯಲ್ಲಕ್ಕನವರ, ವಿಶ್ವ ಹಿಂದೂ ಪರಿಷತ್ ಹುಬ್ಬಳ್ಳಿ ಮಹಾನಗರ ಕಾರ್ಯದರ್ಶಿ.
ಸರ್, ಈ ಜಾತ್ರಾ ವಿಶೇಷತೆ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೋದಾ?
ನಮ್ಮ ಬಿಡ್ನಾಳದ ಆರಾಧ್ಯ ದೈವ ಶ್ರೀ ಮಾರುತಿಯ ದೇವಸ್ಥಾನದ ಜಾತ್ರೆ ತೇರು ಪ್ರಾರಂಭವಾಗಿ ಇಲ್ಲಿಗೆ ಇವತ್ತಿಗೆ 3 ವರ್ಷ ಆಯ್ತು. ಒಂದು ಗಡ್ಡಿ ತೇರು ನಾವು ಮಾಡಿಸಿದ್ದೇವೆ. ಒಳ್ಳೆ ಆಕರ್ಷಣೀಯವಾದ ಒಂದು ತೇರಿದೆ. ಈ ತೇರು ಇಲ್ಲಿ 3 ವರ್ಷದಿಂದ ಪ್ರಾರಂಭವಾಗಿ ಏನು ಅತಿ ವಿಜೃಂಭಣೆಯಿಂದ ಆಚರಿಸ್ಕೊಂಡು ನಾವು ತೇರನ್ನ ಆಚರಿಸ್ಕೊಂಡು ಬರ ಅಂತೀವಿ. ಈ ವರ್ಷ ಇನ್ನೂ ವಿಜೃಂಭಣೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳು, ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರದ್ಧೆಯ ತಾಯಂದಿರು, ಒಂದು 70% ತಾಯಂದಿರು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಒಂದು ದೇವಸ್ಥಾನದ ವಿಶೇಷತೆ ಏನಂದ್ರೆ, ಯಾರು ಏನ್ ಅನ್ಕೊಂತಾರ ಅದು ಒಂದ್ ವರ್ಷ 2 ವರ್ಷದಲ್ಲಿ ಆ ಅವರ ಹರಕೆಗಳು ಈಡೇರ್ತಾವು. ಈಗ ನಾವು ದೇವಸ್ಥಾನಕ್ಕೆ ಒಂದು ಆಂಜನೇಯ ಮೂರ್ತಿಗೆ ಬೆಳ್ಳಿ ಕವಚ ಕೂಡ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳಿಂದ ಸಂಗ್ರಹ ಮಾಡಿ 10 ಕೆಜಿ ಬೆಳ್ಳಿಯಿಂದ ಒಂದು ವಿಶೇಷವಾದ ಒಂದು ಕವಚ ಮಾಡಿ ನಿರ್ಮಾಣ ಮಾಡಿದ್ದೀವಿ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದ್ರ, ಎರಡನೇ ದಿವಸ ಏನು ತೇರಿನ ಮರದೇ ದಿವಸ ತಾಯಂದ್ರಿಂದ ತೇರು ಒಂದು ಚಾಲನೆ ಕೊಡೋದು ಮತ್ತು ತೇರು ಜಗ್ಗದು ಕೂಡ ತಾಯಂದ್ರಿಗೆ ಒಂದು ತೇರನ್ನ ಎಳಿತಾರ. ಈ ಒಂದು ಜಾತ್ರೆಯ ಒಂದು ವಿಶೇಷ ಅನ್ಬೋದು ಅದು.
ಅಣ್ಣ, ಇದು ಮತ್ತೇನೋ ಒಂದು ತೊಟ್ಲ ಕಟ್ಟಿದ್ರ, ಅದ್ರದ್ದೇನು ವಿಶೇಷ ಏನೋ ಗೊತ್ತಾ?
ತೊಟ್ಟಲದ ವಿಶೇಷ ಅಂದ್ರ, ಯಾರು ಆ ತೊಟ್ಟಲದ ತೂಗಿ ಮತ್ತೆ ಅಲ್ಲಿ ಏನೋ ಸಂಕಲ್ಪ ಮಾಡ್ಕೊಂತಾರ ಅವರಿಗೆ ಒಂದು ವರ್ಷ ತುಂಬೋದ್ರೊಳಗನ ಮಕ್ಕಳಾಗೋ ಒಂದು ಪ್ರತೀತಿ ಕೂಡ ನಮ್ಮ ದೇವಸ್ಥಾನದ ಐತಿ.
ಓಕೆ,
ಈಗ ಆಗಿದ್ದು ನಿದರ್ಶನ ಕೂಡ ಅದಾವು, ಉದಾಹರಣೆಗಳು ಅದಾವು.
ಉದಾಹರಣೆಗಳಿದಾವ. ಎಷ್ಟು ದಿವಸ ಈ ಜಾತ್ರಾ ಕಾರ್ಯಕ್ರಮ ನಡೆಯುತ್ತೆ?
ಇದು ಈ ವರ್ಷ ಸತತವಾಗಿ 9 ದಿವಸ ಈ ಜಾತ್ರಾ ಮಹೋತ್ಸವ ನಡೆದಿದೆ. 7 ದಿವಸ ಪೂಜ್ಯ ಮನುಕೋಡದ ಶ್ರೀಗಳಿಂದ ಪ್ರವಚನ ಮತ್ತು ಇವತ್ತ ತೇರು, ನಾಳೆ ಕಡಿಮಿನ ಕಾಲ ನಡೀತಾ ಇದೆ.
ಪ್ರಸಾದದ ವ್ಯವಸ್ಥೆ ಯಾವ ರೀತಿ ಇತ್ತು?
ಪ್ರತಿ ದಿವಸ ಪ್ರವಾಸದ ಇದು ಪ್ರವಚನದ ನಂತರ ಪ್ರತಿ ದಿವಸ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಇವತ್ತು ತೇರಿನ ದಿವಸ ಮಧ್ಯಾಹ್ನ ಪ್ರಸಾದ ಮತ್ತು ರಾತ್ರಿ ಪ್ರಸಾದ ಇರುತ್ತದೆ. ನಾಳೆ ಎಲ್ಲರ ಮನೆಯಿಂದ ಸಂಗ್ರಹಿಸಿದಂತ ಒಂದು ಕಡಿಮಿನಿಂದ ನಾಳೆ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರುತ್ತದೆ.
ಅಲ್ಲ, ಡೈಲಿ ಅಂದಾಜ್ ಎಷ್ಟು ಜನ ಊಟ ಮಾಡಿರ್ಬೋದು, ಪ್ರಸಾದ ತಗೊಂಡಿರ್ಬೋದು?
ಕನಿಷ್ಠ ಒಂದು 2000ದಿಂದ 3000 ಜನ ಡೈಲಿ ಊಟ ಮಾಡಿದ್ರು. ಇವತ್ತ ಒಂದು 5000 ಜನ ಊಟ ಮಾಡಿದ್ರು.
ಇವತ್ತ ನಾಳೆ ಜಾಸ್ತಿ ಜನ ಇರ್ತಾರೆ.
ಇವತ್ತು ನಾಳೆ 2 ದಿವಸ.
ಕೊನೆಯದಾಗಿ ಇಲ್ಲಿ ಸುತ್ತಮುತ್ತಲು ಗೊತ್ತಿರ್ಲಾರ್ದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನೆಕ್ಸ್ಟ್ ವರ್ಷ ಬರಾಕ್ ಹೇಳ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಂದ್ರ ದೇವಸ್ಥಾನಕ್ಕೆ ಹೋಗೋದು 50-60 ವರ್ಷ ಆಗೈತೆ ಅಂತ ಆದವ್ರು ಹೋಗ್ಬೇಕಂತ ನಾವು ತಿಳ್ಕೊಂಡೇವಿ. ನಾವ್ ವಿಶೇಷವಾಗಿ ಹೇಳ್ತೀನಿ, ನಮ್ಮ ತಾಯಂದ್ರು, ನಮ್ಮ ಯುವ ಮಿತ್ರರು ಮತ್ತು ಕಾಲೇಜಿಗೆ ಹೋಗುವಂತ ನಮ್ಮ
ತಾಯಂದ್ರಿಗೆ ಹೇಳ್ತಾ ಇದ್ದೇನೆ ಏನಂದ್ರೆ, ಪ್ರತಿ ದಿವಸ ದೇವಸ್ಥಾನಕ್ಕೆ ಬರಬೇಕು. ಪ್ರತಿ ಒಂದು ವಾರಕ್ಕಲ್ಲಿ ಒಂದ್ ದಿವಸ ನಾವು ದೇವಸ್ಥಾನದಲ್ಲಿ ಸೇರಿ ಎಲ್ಲರೂ ಕೂಡ ಸತ್ಸಂಗ ಮಾಡ್ಬೇಕನ್ನೋದು ನಮ್ಮ ಅಪೇಕ್ಷೆ ಇರೋದು.
ಒಳ್ಳೇದಾಗ್ಲಿ ಅಣ್ಣ. ಆಂಜನೇಯ ಸ್ವಾಮಿ ನಿಮ್ಗೂ ಒಳ್ಳೇದ್ ಮಾಡಿ, ನಮಗೂ ಒಳ್ಳೇದ್ ಮಾಡಿ.
ಧನ್ಯವಾದಗಳು.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನೋಡಿರ್ಲ ಸ್ನೇಹಿತರೆ, ಹುಬ್ಬಳ್ಳಿಯ ಬಿಡ್ನಾಳದ ಒಂದು ಹನುಮಪ್ಪನ ಜಾತ್ರಾ ಮಹೋತ್ಸವದ ವಿಡಿಯೋನ ನೋಡಿದ್ರಿ. ಪೂರ್ತಿಯಾಗಿ ಕೆಲವೊಂದು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಆಗಿಲ್ಲ. ಯಾಕಪ್ಪ ಅಂತಂದ್ರೆ ವರ್ಕ್ ಪ್ರೆಷರ್ ಅಲ್ಲಿ ನಾನು ಕೂಡ ನೀಟಾಗಿ ಜಾತ್ರೆಯಲ್ಲಿ ಪಾಲ್ಗೊಳ್ಳಕ್ ಆಗ್ಲಿಲ್ಲ. ಆ ಒಂದು ಕಾರಣದಿಂದ ಮಾಡಿದೀನಿ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.